ಬೇಲೂರು ಭಾಗದಲ್ಲಿ ಮಿತಿಮೀರಿದ ಕಾಡಾನೆಗಳ ಹಾವಳಿ. ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಹಿಡಿಯದ ಸರ್ಕಾರ ಹಾಗೂ ಅರಣ್ಯ ಇಲಾಖೆಯ ವಿರುದ್ಧ ರೊಚ್ಚಿಗೆದ್ದ ರೈತರು ಹಾಗೂ ಕಾಫಿ ಬೆಳೆಗಾರರು ದಿಢೀರ್ ರಸ್ತೆ ತಡೆದು ಪ್ರತಿಭಟನೆ. ಬೇಲೂರು ತಾಲೂಕಿನ ತೊಳಲು ಗ್ರಾಮದ ಬಳಿ ಘಟನೆ. ಬೇಲೂರು ಮೂಡಿಗೆರೆ ರಾಜ್ಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ. ರಸ್ತೆಯಲ್ಲಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ರೈತರು ಹಾಗೂ ಕಾಫಿ ಬೆಳೆಗಾರರು. ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಸ್ಥಳೀಯರು. ದಿಢೀರ್ ರಸ್ತೆ ತಡೆ ನಡೆಸಿದ್ರಿಂದ ಸಾಲುಗಟ್ಟಿ ನಿಂತ ವಾಹನಗಳು. ಕಾಡಾನೆಗಳನ್ನ ಸ್ಥಳಾಂತರ ಮಾಡುವಂತೆ ಒತ್ತಾಯ.
ಆನೆ ಇರ್ತವೆ, ಪ್ರತಿ ಬೆಳಗ್ಗೆ ಇರ್ತವೆ, ಹೋಗಕ್ಕಾಗ್ತಾ ಇಲ್ಲ ಯಾರು. ಮನೆಯವರು ಮನೆಯಿಂದ ಹೊರ ಮನೆಯಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ. ಮನೆ ಕಟ್ಕೊಂಡು ಮನೆ ಮುಂದೆ ಪಕ್ಕಕ್ಕೆ ಬರ್ತವೆ ಆನೆಗಳು. ಹಂಗಾಗಿ ಇವರು ಇವತ್ತು ಕೂಡಲೇ ಸ್ಥಳಾಂತರ ಮಾಡಬೇಕು. ಇಲ್ಲ ಅಂದ್ರೆ ನಾವು ಇದೇ ರೀತಿ ನಾಳೆ ಮತ್ತೆ ಇನ್ನೊಂದು ಸ್ಟ್ರೈಕ್ ಮಾಡ ಮಾಡ ಮಾಡೋ ಪರಿಸ್ಥಿತಿ.
ಬಿಡಿ ಅವ್ರಿಗೆ. ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ನಾನು ಹೇಳೋದು ಕೇಳಿಸ್ಕೊಳ್ಳಿ. ಯಾರೋ ಒಂದ್ ಒಂದ್ ಹತ್ತು ಜನ ಜವಾಬ್ದಾರಿ ಇರೋರು, ಮತ್ತೆ ಆ ಆಡೋ ಹುಡುಗರೆಲ್ಲ ಬಂದ್ಬಿಟ್ಟು ಇಲ್ಲಿ ಎಲ್ಲ ಸುಮ್ನೆ ನಮ್ಮಲ್ಲಿ ಯಾವ್ದಾರ ಅದ್- ಅದು ಸಿಕ್ಕನಾರ ಇದಾದ್ರೆ ದೊಡ್ಡ ಇಶ್ಯೂ ಆಗುತ್ತೆ ಅದು.
ಹೌದೌದು ಸರ್, ಹೌದು ಸರ್, ಹೌದೌದು. ಅದು ಮತ್ತೆ ಹಿಂಸೆ ಆಗ್ಬಿಡ್ತು. ಹೌದೌದು ಸರ್.
ಇದು ಆಳು ಬಿದ್ದೋಲಿ, ಇದು ಸಣ್ಣ ಪುಟ್ಟದೊಂದು ಏನೋ ಬಾಳೆ ಒಂದ್ ಒಂದ್ ಎಕರೆ ಒಟ್ಟೋಲಿ.
ಹೌದು. ಹಾ ಸರ್, ಮೊನ್ನೆ ಒಂದು ಅಮ್ಮನ್ ಬೆಳ್ಸ್ಕೊಂಡ್ ಬಂದು ಬಡ್ಡಿಗೆ ಬಂದು ಹೋಯ್ತೆ ಭೀಮನೆ ಭರತನಿಂತೆಯ ಸರ್.
ಹ್ಮ್ ಈಗ ಪಾಪ ಇವ್ರು ದಿನ ಓಡಾಡ್ತಾರೆ ಇವ್ರು.
ಅಲ್ಲಿ ಗೊಂಜಾಳಿ ಬರ್ತ ಬಿದ್ದಿತ್ತು ಅಮ್ಮ, ಬಡ್ಡಿಗೆ ಬಂದು ಹೋಗಿದೆ.
ರಘು, ಈಗ ಅದೇನ್ ಪರಿ ಈಗ ಈಗ ನಾಳೆ ಇವತ್ತು ಸಂಜೆದ್ ಏನು ಕರಿಯಲ್ಲ ಸಾಹೇಬ್ರ ಹತ್ರ ಕೇಳೋ, ಅದನ್ನ ಏನ್ ಹೇಳ್ತಾರೆ ಅಂತ. ಹಾ
ಸಂಜೆ ಎಷ್ಟು ಗಂಟೆ ಅಂತ ಹೇಳಿ ನಾನು ಒಂದ್ ರೌಂಡ್ ನಾನು ಒಂದ್ ರೌಂಡ್ ಬರ್ತೀನಿ.
ಆಯ್ತು ಆಯ್ತು ಸರ್,
ಹಾ ನೀವು ಸರ್, ನೀವು ಬಂದ್ಬಿಡಿ ಸರ್.
ಹಾ ಆಯ್ತು, ಬನ್ನಿ.
ಬನ್ನಿ, ಇವತ್ತೊಂದ್ ದಿವಸ
ಬರ್ತಾರೆ ಅಂತ ಹೇಳಿದ್ರಲ್ಲ.
ಬನ್ನಿ ಸರ್, ನೀವು ಬನ್ನಿ.
ಮತ್ತೆ ಇಲ್ಲ ಅಂದ್ರೆ ನಾವು ಇದೇ ಕೆಲಸ ನಾಳೆ ಮಾಡ್ತೀವಿ
ಸರ್. ಜ.
ಅಲ್ಲಲ್ಲ, ಹಂಗೆ ಇದು ಇದ್ ಬೇಡ.
ಸರ್.